ಆಫ್ರಿಕನ್ ಜನ ತುಂಬ ಡ್ರಗ್ಸು ಅದೆಲ್ಲ ಇದು ಮಾಡ್ತಾರೆ. ನಾವೆಲ್ಲ ಮಾತಾಡ್ತಿದ್ದು ನಮ್ಮನ್ನು ನೋಡಿಕೊಂಡು ಅಟ್ಯಾಕ್ ಮಾಡಿಬಿಟ್ರು ಬಂದು. ಅವ್ರಿಗೇನು ಗೊತ್ತಾ ಅಲ್ಲಿ ಆಫ್ರಿಕನ್ಸ್ಗೆ, ನೀವು ಇಂಡಿಯನ್ಸ್ ಒಳ್ಳೊಳ್ಳೆ ಕಾರ್ ಇಟ್ಟಿದ್ದೀರಾ, ಒಳ್ಳೊಳ್ಳೆ ಮನೆ ಇಟ್ಟಿದ್ದೀರಾ, ನೀವೆಲ್ಲ ನೀವು ನಮ್ಮ ಕೆಲಸ ಎಲ್ಲ ನೀವು ತೊಗೊಂಡ್ಬಿಡ್ತೀರಾ. ಏನು ಅಮೆರಿಕಲ್ಲಿದ್ದಾರೆ, ಕೆನಡಾಲಿದ್ದಾರೆ, ಮರ ಹತ್ಬಿಟ್ಟು ದುಡ್ಡು ಬೀಳಿಸ್ಕೊಳ್ತಾರೆ, ಡಾಲರಲ್ಲಿ ದುಡಿತಾರೆ. ಆ ಕಷ್ಟ ಏನು ಅಂತ ನಮಗೆ ಗೊತ್ತು. ರಪ್ ಅಂತ ನಮ್ಮ ಕಪಾಳ ಕೊಡ್ದು, ನನ್ನ ಕಪಾಳ ಕೊಡ್ದು ಜೋಬಲ್ಲಿ ಇಟ್ಟಿದ್ದು ಗೊತ್ತಾ, ಕೈಯಾಗ ಕಿತ್ಕೊಂಡು ಓಡೋಗ್ಬಿಟ್ಟ. ಟೊರೊಂಟೋನಲ್ಲಿ ಇಬ್ಬರು ಒಂದು ಕ್ರಿಶ್ಚಿಯನ್ ಮಿಷನರಿಗಳ ಕೈಲಿ ಸಿಗಾಕೊಂಡ್ವಿ. ಅವರು ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಕನ್ವರ್ಟ್ ಆಗೋಂತ ಕುತ್ಕೊಂಡ್ರು. ಶುರು ಮಾಡಿ ಇಲ್ಲಿಗೆ ಬಂದ್ವಿ ನಾವು, ಸೈಂಟ್ ಲೂಯಿಸಿಗೆ ಬಂದ್ವಿ.
ಹ್ಞೂ
ತುಂಬ ತುಂಬ ಕತೆಗಳಿದ್ದಾವೆ, ನನ್ನ ಜ್ಞಾಪಕ ಬಂದಿದ್ದೆಲ್ಲ ಹೇಳ್ತೀನಿ.
ಹ್ಞೂ
ಸೈಂಟ್ ಲೂಯಿಸಿಗೆ ಬಂದ್ವಿ. ಸೈಂಟ್ ಲೂಯಿಸಲ್ಲಿ ಇವರು ಆಫ್ರಿಕನ್ ಜನ ತುಂಬ ಡ್ರಗ್ಸು ಅದೆಲ್ಲ ಇದು ಮಾಡ್ತಾರೆ. ನಾವೆಲ್ಲ ಮಾತಾಡ್ತಿದ್ದು ನಮ್ಮನ್ನು ನೋಡಿಕೊಂಡು ಅಟ್ಯಾಕ್ ಮಾಡಿಬಿಟ್ರು ಬಂದು, ಆಯಿತಾ. ನಾವು ಹೋಗ್ತಾ ಇರ್ಬೇಕಂದ್ರೆ ತುಂಬ ಹೊಡೆದ್ರು, ಆಯಿತಾ. ಸ್ವಲ್ಪ ಏನು ಆಲ್ಮೋಸ್ಟ್ ಮೂರ್ಛೆ ಹೋಗಂಗೆ ಹೊಡೆದ್ರು. ಆಮೇಲೆ ಯಾರೋ ಹಾದಿಲಿ ಹೋಗ್ತಾ ಇರೋರು ನೋಡಿ ರಿಪೋರ್ಟ್ ಮಾಡಿ ತಿರ್ಗಾ ನಮ್ಮನ್ನು ತೊಗೊಂಡು ಆಸ್ಪತ್ರೆಗೆ ಹಾಕೋದ್ರಲ್ಲಿ, ಆಯ್ತಾ. ತಿರ್ಗಾ ಉಳ್ಕೊಂಡ್ವಿ. ಮತ್ತು ಉಳ್ಕೊಂಡು ಸ್ವಲ್ಪ ಪ್ರೊಡಕ್ಷನ್ ಕೊಡೋಕ್ಕೆ ಶುರು ಮಾಡಿದ್ರು ಅಮೇರಿಕನ್ ಪೊಲೀಸು ಒಂದು ಲೆವೆಲ್ ತನಕ. ಆಮೇಲೆ ಚಿಕಾಗೋಗೆ ಬಂದ್ವಿ. ಚಿಕಾಗೋನಲ್ಲಿ ನಮ್ಮ ಭಾರತ ದೇಶದ ಸಮುದಾಯ ಇದೆ, ಅವರು ಬಹಳ ಸಂತೋಷದಿಂದ ಬರ್ಮಾಡ್ಕೊಂಡ್ರು. ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನಮ್ಮ ಭಾರತ ದೇಶದ ಸಮುದಾಯ ಚೆನ್ನಾಗಿದೆ, ಬರ್ಮಾಡ್ಕೊಳ್ತಾರೆ.
ಮತ್ತು ಶಿಕಾಗೋದಲ್ಲಿ ನಮ್ಮ ವಿವೇಕಾನಂದರು
ಹೌದು, ಹೋಗಿದ್ರಲ್ಲ, ವಿಶ್ವ ಧರ್ಮ ಏನೋ ಒಂದು ಸಂಸತ್ಗೆ ಹೋಗಿದ್ರು.
ಸಂಸತ್ತು
ಹಾಗಾಗಿ ಸ್ವಾಮಿ ವಿವೇಕಾನಂದ ರಸ್ತೆ ಸಹ ನೋಡಿದೆ ಅಲ್ಲಿ, ಇದೆ ಅಲ್ಲಿ. ಸೊ ಹಾಗಾಗಿ ಅಲ್ಲೆಲ್ಲ ಮಾಡಿದ್ರು. ಅಲ್ಲೆಲ್ಲ ತುಂಬ ಅದೇ ಅಲ್ಲಿ ಮತ್ತು ಅಲ್ಲೆಲ್ಲ ಓಡಾಡೋದೆಲ್ಲ ತುಂಬ ತುಂಬ ಕ್ರೈಮ್ ಜಾಸ್ತಿ ಇದೆ ಅಲ್ಲೆಲ್ಲ, ಆಯಿತಾ, ತುಂಬ ಕ್ರೈಮ್ ಜಾಸ್ತಿ.
ಅಲ್ಲಿ
ಅದಕ್ಕಿಂತ ಜಾಸ್ತಿ ನ್ಯೂಯಾರ್ಕಲ್ಲಿ. ಆಯಿತಾ, ನ್ಯೂಯಾರ್ಕ್ ಅದಕ್ಕೆ ಬರ್ತೀನಿ. ಸೊ ಅಲ್ಲಿ ಹೋದ್ವಿ, ಎಲ್ಲ ಇದು ಮಾಡಿದ್ರು, ಚೆನ್ನಾಗಿ ನೋಡಿಕೊಂಡ್ರು, ಆಯಿತಾ. ಅಲ್ಲಿ ಒಂದು ಅಪ್ಪಿ ತಪ್ಪಿ ಏನು ಮಾಡಿದ್ವಿ ಅಂದರೆ, ನಮ್ಮ ಮಿತ್ರರೊಬ್ಬರು ಅವ್ರ ಮನೆಗೆ ಬಾ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋಗಬೇಕಾಗಿತ್ತು. ಹೋಗ್ಬೇಕಂದ್ರೆ ದೂರ ಏನಿಲ್ಲ ಮರೆ, ನೀವು ಸೈಕಲಲ್ಲೇ ಬಂದ್ಬಿಡ್ಬೋದು, ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಅವರೇ ಬಂದು ಪಿಕಪ್ ಮಾಡಿಬಿಡ್ತಾರೆ ನಮ್ಮನ್ನು, ಹೋಟೆಲ್ಗೆ ಎಲ್ಲಿದ್ದೀವೋ ಅಲ್ಲಿ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ. ಏನಿಲ್ಲ, ನೀವು ಆರಾಮಾಗಿ ಸೈಕಲಲ್ಲಿ ಬಂದುಬಿಡಿ, ಚೆನ್ನಾಗಿದೆ. ನಾವು ಅಪ್ಪಿ ತಪ್ಪಿ ನಮ್ಗೆ ದಾರಿ ತಪ್ಪಿಬಿಟ್ಟು ಇವರು ಒಂದು ಸ್ಲಮ್ಗೆ ಹೋಗ್ಬಿಟ್ಟೆ, ಆಫ್ರಿಕನ್ಸ್ ಇರೋ ಸ್ಲಮ್ಗೆ ಹೋಗ್ಬಿಟ್ವಿ. ಅಲ್ಲೂ ಮತ್ತೆ ಅವಳು ಓಡಿಸ್ಕೊಂಬಂದ್ರು ರೀ ನಮ್ಮನ್ನು. ಓ ಸೈಕಲಲ್ಲಿ ಓಡು ಓಡು ಅಂದರೆ ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದು ತಿರ್ಗಾ ಅಲ್ಲಿ ಬಿದ್ವಿ, ತಿರ್ಗಾ ಸೈಕಲ್ ಹೊತ್ಕೊಂಡು ತಿರ್ಗಾ ಓಡು. ಏನು ಇವರೇ ಒಂದು ದೊಡ್ಡ ಸ್ಲಮ್ ಥರ ಇದೆ ರೀ. ಅಮೇರಿಕನ್ಸ್ ಯಾರಾದರೂ ಬಂದು ನಿಮಗೆ ನಮ್ಮ ಭಾರತ ದೇಶದ ಬಗ್ಗೆ ಏನನ್ನ ಮಾತಾಡಿದ್ರೆ ಹೇಳಿ, ನಮ್ಗೆ ಗೊತ್ತು ನಿಮ್ಮ ಸ್ಲಮ್ಗಳು ಅಂತೇಳಿ, ಆಯ್ತಾ. ಕಣ್ಣಾರೆ ನೋಡಿ ಅಲ್ಲಿಂದ ಆಚೆ ಹೋಗಿ ಎಸ್ಕೇಪ್ ಬಂದಿದ್ದೀವಿ. ಅವ್ರಿಗೇನು ಗೊತ್ತಾ ಅಲ್ಲಿ ಆಫ್ರಿಕನ್ಸ್ಗೆ, ನೀವು ಇಂಡಿಯನ್ಸ್ ಒಳ್ಳೊಳ್ಳೆ ಕಾರ್ ಇಟ್ಟಿದ್ದೀರಾ, ಒಳ್ಳೊಳ್ಳೆ ಮನೆ ಇಟ್ಟಿದ್ದೀರಾ, ನೀವೆಲ್ಲ ನೀವು ನಮ್ಮ ಕೆಲಸ ಎಲ್ಲ ನೀವು ತೊಗೊಂಬಿಡ್ತೀರಾ, ಹೊಟ್ಟೆ ಕಿಚ್ಚು.
ಹೊಟ್ಟೆ ಕಿಚ್ಚು ಅವರಿಗೆ,
ಹಂಗೆ ಇಲ್ಲಿ ಬಿಳೀರಿಂದ ಅವರು ನಾವು ಬಿಳೀರು ಅನ್ನೋದು, ಇಲ್ಲಿ ನೋಡಿದ್ರೆ ಇದು ಹೆಂಗೆ ಆ ಕಡೆ ಹೋಗು ಈ ಕಡೆ ಹೋಗು, ಎಷ್ಟು ಶ್ರಮ ಬಿದ್ದಿದ್ದಾರೆ ನಮ್ಮ ಭಾರತೀಯರು ಅನ್ನೋದನ್ನು ನಾನು ಇದನ್ನು ನಿಮ್ಮ ಒಂದು ಮನವರಿಕೆ ಮಾಡಿಕೊಡ್ತಿದ್ದೀನಿ ನೋಡ.
ನಮಗೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ.
ಇಲ್ಲಿರೋ ಜನ ಏನು ಅಮೇರಿಕಲ್ಲಿದ್ದಾರೆ, ಕೆನಡಾಲಿದ್ದಾರೆ, ಮರ ಹತ್ಬಿಟ್ಟು ದುಡ್ಡು ಬೀಳಿಸ್ಕೊಳ್ತಾರೆ, ಡಾಲರಲ್ಲಿ ದುಡಿತಾರೆ. ಆ ಕಷ್ಟ ಏನು ಅಂತ ನಮಗೆ ಗೊತ್ತು, ಆಯ್ತಾ? ಅಲ್ಲಿ ಈ ದೇಶ ಬಿಟ್ಬಿಟ್ಟು ಈ ದೇಶದಲ್ಲೇ ನಮಗೆ ಲಿಂಗಾಯತರು ಅಂತ ಗೌಡ್ರು ಡಿಸ್ಕ್ರಿಮಿನೇಟ್ ಮಾಡ್ತಾರೆ, ಮತ್ತು ಇನ್ನೊಬ್ರು ಯಾರೋ ಇನ್ನೊಂದು ಜಾತಿ ಮೇಲೆ ಡಿಸ್ಕ್ರಿಮಿನೇಟ್ ಮಾಡ್ತಾರೆ, ಗೌಡ್ರು ಯಾರೋ ಅವ್ರು ಇನ್ನೊಬ್ರು ಅಂತ ಡಿಸ್ಕ್ರಿಮಿನೇಟ್ ಮಾಡ್ತಾರೆ.
ಹೌದು ಹೌದು
ಜಾತಿ ಮೇಲೆ ಫಸ್ಟು ನಮ್ಮಲ್ಲೇ ತಾರತಮ್ಯ ಇದೆ.
ಹೌದು. ಬ್ರಾಹ್ಮಣರಾದರೆ ಗೋವಿಂದ.
ಹಾಂ, ಈಗ ನೀವು ಚಿತ್ರದುರ್ಗ ಅಂದರೆ ಬೆಂಗಳೂರವ್ರು ನಿಮ್ಮನ್ನು ಒಂಥರ ನೋಡೋದು, ಆ ಗದಗದವರು ಮೈಸೂರವರು ಅಂತ ಅವ್ರು ಒಂಥರ ನೋಡೋದು.
ಹೌದು ಹೌದು ಹೌದು
ಒಂದು ಭಾಷೆ, ಧಾರವಾಡ ಭಾಷೆ ಅಂದರೆ ಬೆಂಗಳೂರು ಭಾಷೆಗೆ ಹೋಯ್ತೆ, ಅದು ಒಂಥರ ನೋಡೋದು.
ಹೌದು.
ಸೊ ನಮ್ಮಲ್ಲಿ ಏನು ಗೊತ್ತಾ ಇವರೇ, ಹೆಜ್ಜೆ ಹೆಜ್ಜೆಗೂ ತಾರತಮ್ಯ. ಅಲ್ಲೇನು ಗೊತ್ತಾ, ನೀನು ಕರಿಯ ಬಿಳಿಯ ಇಂಡಿಯಾ ಅಷ್ಟೇ ತಾರತಮ್ಯ, ಇನ್ನೇನು ತಾರತಮ್ಯ ಇಲ್ಲ.
ಬಿಳಿ.
ಸೊ ನನಗೆ ಆ ತಾರತಮ್ಯ ಇದಕ್ಕಿಂತ ಎಷ್ಟೋ ಬೆಟ್ರ್ ಅನಿಸುತ್ತೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಅಲ್ವಾ ಇವರೇ?
ಸತ್ಯ ಸತ್ಯ,
ಕ್ಷಮಿಸಿ ನನ್ನ ಎದುರು ತಪ್ಪು ಹೇಳಿದ್ರೆ, ಯಾಕಂದ್ರೆ ನಾನು ಎಲ್ಲ ಬಲ್ಲವನಲ್ಲ, ಕಲಿಯೋಕ್ಕೆ ನನಗೆ ಬಹಳ ಆಸಕ್ತಿ.
ಏನೂ ಇಲ್ಲ. ಹೌದು.
ನಾನು ತಪ್ಪಿದ್ರೆ ನಾನು ಖಂಡಿತ ಕಲಿತೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ನ್ಯೂಯಾರ್ಕಿಗೆ ಬಂದ್ವಿ. ಡಾಕ್ಟರ್ ಶ್ರೀಪಾದರಾವ್ ಅಂತಿದ್ದಾರೆ ನಮ್ಮ ಕನ್ನಡದವರು, MGRಗೆಲ್ಲ ಅವರೇ ಆಪ್ರೇಷನ್ ಮಾಡಿದ್ದು ಬ್ರೂಕ್ಲಿನ್ ಆಸ್ಪತ್ರೆಯಲ್ಲಿ. ಭಾಳ ಅಭಿಮಾನ ಅವ್ರಿಗೆ, ಓಹೋ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ರು ಅವ್ರ ಮನೆ ಕರ್ಕೊಂಡೋದ್ರು. ಸರಿ, ನೆಕ್ಸ್ಟ್ ಟೈಮ್ ನಾಳೆ ಹೋಳಿಗೆ ಎಲ್ಲ ಮಾಡ್ತೀವಿ ಮಾರಾಯ, ನೀವು ಊರು ಬಿಟ್ಟು ತುಂಬ ದಿನ ಆಗಿದೆ, ನೀವು ಹೋಳಿಗೆ ತಿನ್ನೋಕೆ ಬರಲೇಬೇಕು, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸರಿ ಬಂದ್ವಿ. ನಾಳೆ ನಾನು ಆಗಲ್ಲ, ಆಪ್ರೇಷನ್ ಇದೆ, ಟ್ರೈನೆಲ್ಲ ಕೊಡ್ತೀನಿ, ಅದರಲ್ಲಿ ಬಂದುಬಿಡಿ ನೀವು, ಅಲ್ಲಿ ಬಂದು ನಾನು ಪಿಕಪ್ ಮಾಡ್ಕೊಳ್ತೀನಿ ರೈಲ್ವೆ ಸ್ಟೇಷನಲ್ಲಿ ಅಂದರು. ಸರಿ, ನಾವು ಹೊರಟಿದ್ದೀವಿ ಸರ್, ರೈಲಿಂದ ಇಳಿದಿದ್ದೀವಿ. ಇಳಿದ್ಬಿಟ್ಟು ಪೇ ಫೋನು, ನಮ್ಮ ಸೆಲ್ ಫೋನ್ ಇಲ್ಲ ಅವಾಗ, ಪೇ ಫೋನಿಂದ ಫೋನ್ ಮಾಡ್ತಿದ್ದೀವಿ. ನಾನು ಫೋನ್ ಮಾಡ್ತಿದ್ದೀನಿ. ಓ ಅವನೊಬ್ಬ ಅವರು ಅದೇ ಆಫ್ರಿಕಾ ಅವರು ಕಾರು ಜೋರಾಗಿ ಓಡಿಸ್ಕೊಂಡು ಬರ್ತಾವನೆ ಸರ್. ಅಲ್ಲೊಂದು ನನ್ನ ಗಾರ್ಬೇಜ್ ಡಬ್ಬ ಡಬ್ಬ ಡಬಾಲ್ ಅಂತದು, ಡಬಾಲ್ ಅಂದ ತಕ್ಷಣ ನಾನು ಮಾತಾಡ್ತಾ ಇದ್ದೀನಿ ಅವ್ರ ಹತ್ರ, ಡಬಾಲ್ ಅಂದ ತಕ್ಷಣ ನನ್ನ ಕಡೆ ಬರ್ತಾ ಇದೆ. ಫೋನ್ ಬಿಟ್ಬಿಟ್ಟು ಹಂಗೆ ಹಿಂದೆ ರೈಲ್ವೆ ಟ್ರ್ಯಾಕಿಗೆ ಜಂಪ್ ಆಗಿಬಿಟ್ಟೆ. ಅವ್ನು ಬಡ್ಕೊಂಡು ಹೋಗ್ಬಿಟ್ಟ ಅದನ್ನು, ಫೋನ್ ಬೂತ್ನ. ಅವ್ರು ಗಾಬರಿ ಆಗೋಯ್ತು, ಯಾಕಂದ್ರೆ ನಾನು ಮಾತಾಡ್ತಾ ಇದ್ದಂಗೆ ಹಿಂಗೆ ಆಗ್ಬಿಡ್ತಲ್ಲ. ಅವರು ಪೊಲೀಸಿಗೆ ಫೋನ್ ಮಾಡ್ಬಿಟ್ಟು ಅಲ್ಲಿಂದ ಅವ್ರು ಓಡ್ ಬಂದರು. ಹಿಂದೆ ಹಿಂಗೆ ಬಿದ್ದುಬಿಟ್ಟಿದ್ದೀನಿ ರೈಲ್ವೆ ಟ್ರ್ಯಾಕ್ ಮೇಲೆ. ಸದ್ಯಕ್ಕೆ ರೈಲ್ ಯಾವುದೂ ಬಂದಿಲ್ಲ. ಆಮೇಲೆ ಎಲ್ಲ ಕಿತ್ತೋಗ್ಬಿಡ್ತು. ಆಮೇಲೆ ಬಂದರು ಪೊಲೀಸ್ ಬಂದರು, ಆಂಬುಲೆನ್ಸ್ ಬಂದು ಎತ್ಕೊಂಡೋಗೆಲ್ಲ, ಸದ್ಯಕ್ಕೆ ಅಂಥ ಲೈಫ್ ಥ್ರೆಟ್ನಿಂಗ್ ಇದಾಗಿರಲಿಲ್ಲ. ಆಂಬುಲೆನ್ಸ್ ತೊಗೊಂಡೋಗಿ ಸೈಡಿಗೆ ಕರ್ಕೊಂಡೋಗೆಲ್ಲ ಬ್ಯಾಂಡೇಜ್ ಮಾಡಿ ಕಳಿಸಿದ್ರು. ನನ್ನ ಅಪ್ಪ ಶ್ರೀಪಾದರವ್ರು ಕರ್ಕೊಂಡು 2 ದಿನ ಅವ್ರ ಮನೇಲಿ ಇಟ್ಕೊಂಡ್ರು, ಒಳ್ಳೆ ಒಳ್ಳೆ ಅಡುಗೆ ಮಾಡಾಕಿದ್ರು. ಮತ್ತು ಕೌನ್ಸುಲೇಟ್ ಜನರಲ್ ನ್ಯೂಯಾರ್ಕ್ಗೆ ಎಲ್ಲ ಇನ್ಫಾರ್ಮ್ ಮಾಡಿದ್ರು. ಸೊ ಈ ಥರ ಎಲ್ಲ ಘಟನೆಗಳು ನಡೀತಾವೆ ನೋಡ್ರಿ. ಸಾವು ನೋವು ಹೇಳ್ತಲ್ಲ 7 ಸರಿ ಅಂತ. ನಾನು ಬಿದ್ದಾಗ ರೈಲು ಬಂದ್ಬಿಟ್ಟಿದ್ರೆ ಏನಾಗಿರೋದು ಅವು ಸ್ಪೀಡ್ ರೈಲ್ಗಳು ರಬ ರಬ ಅಂತ ಬರ್ತವೆ.
ಮತ್ತೆ ಅಯ್ಯೇ
ಸೊ ಹಿಂಗಾಗಿ ಅವರು ಅಮೇರಿಕನವರು ಎಷ್ಟು, ಎಲ್ಲರೂ ಅಲ್ಲ ನಾನು ಹೇಳೋದು, ಈ ಮಧ್ಯ ಅಮೇರಿಕಾ ದೇಶದಲ್ಲಿರೋರು ಎಲ್ಲಿಗೆ ಹೋಗ್ತೀರಾ ಅಂತಂದರೆ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ ಅಂದರು. ನಾವು ಕೆನಡಾಗೆ ಹೋಗ್ತೀವಿ. ಕೆನಡಾಗ? ಅರೆ ಅಲ್ಲೆಲ್ಲ ಜನ ಇಲ್ಲ, ಅಲ್ಲೆಲ್ಲ ಪೋಲಾರ್ ಬೇರ್ಗಳು, ಐಸು ಎಲ್ಲ ಇರೋದು, ಏನು ಏನು ಅಲ್ಲೇನು ಇಲ್ಲ ಅಲ್ಲಿ ಅಂದ್ಬಿಟ್ರು. ಒಂಥರ ತಲೆನೋವು ಬಂದ್ವಿ, ಇದೇನಪ್ಪ ಇದು ಕೆನಡಾಲ್ಲಿ ಏನೂ ಇಲ್ವಾ, ಪೋಲಾರ್ ಬೇರ್ ಐಸ್ ಅಷ್ಟೇನಾ, ಛೇ ಛೇ ಇದೇನಪ್ಪ ಅಂತ ಬೇಜಾರು ಮಾಡಿಕೊಂಡು ಇನ್ನೊಂದು ಕಡೆ ಬಂದ್ವಿ. ಅವರು ಕೇಳಿದ್ರು ಎಲ್ಲಿ ಹೋಗ್ತಿದ್ದೀರಾ? ಕೆನಡಾ ಹೋಗ್ತೀವಿ ನೆಕ್ಸ್ಟು.
ಅರೆ ಅಲ್ಲೆಲ್ಲ ಎಸ್ಕಿಮೋಗಳು ಈಗ್ಲುಗಳಿರೋದು, ಅಲ್ಲೆಲ್ಲ ಏನು ಜನ ಇಲ್ಲ ಅಂದ್ಬಿಟ್ರು. ನಮ್ಗೆ ಒಂಥರ ಕುತೂಹಲ ಶುರು ಆಗೋಯ್ತು, ಹೋಗಿ ನೋಡ್ಬೇಕು ಮಾರಾಯ, ಇದೆ ನೋಡೋಣ ಅಂತ.
ಹೋಗ್ಲೇಬೇಕು.
ಸರಿ, ಇದೆಲ್ಲ ನ್ಯೂಯಾರ್ಕಲ್ಲೂ ಸಹ ಸಾಕಷ್ಟು ಸ್ಲಮ್ಗಳಿದ್ದಾವೆ, ಅಲ್ಲೂ ಸಾಕಷ್ಟು ಬಡತನ ಇದೆ, ಆಯಿತಾ. ಒಳ್ಳೆ ಶ್ರೀಮಂತರು ಇದ್ದಾರೆ, ಬಡತನ ಇದೆ. ಸೆಂಟ್ರಲ್ ಪಾರ್ಕು ಅದು ಚೆನ್ನಾಗಿದೆ, ಜನಸಂಖ್ಯೆ ಜಾಸ್ತಿ, ಕ್ರೈಮ್ ತುಂಬ ಜಾಸ್ತಿ. ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ಇದೇ ಅಲ್ಲೊಂದೆಲ್ಲ ಏನೋ ಒಂದು ಸ್ವಲ್ಪ ತೊಗೊಬೇಕಾಗಿತ್ತು, ತೊಗೊಂಡೆಲ್ಲ ಮಾಡಿಕೊಂಡು ದುಡ್ಡೆಲ್ಲ ಸ್ವಲ್ಪ ಯಾಕಂದ್ರೆ ನಮ್ಮ ಹತ್ರ ಕ್ಯಾಶು, ಟ್ರಾವೆಲರ್ ಚೆಕ್ ಒಂದು ಸರಿ ಎಕ್ಸ್ಚೇಂಜ್ ಮಾಡಿಬಿಡ್ತೀವಿ. ಕ್ಯಾಶ್ ಇಟ್ಕೊಂಡು ಕೊಟ್ಬಿಟ್ಟು ಮಿಕ್ಕಿದ್ದು ಎಣಿಸ್ಕೊಂಡು ಎಷ್ಟಿದೆ ಅಂತ ಇಟ್ಕೊಂಡು ಅಲ್ಲಿ ಹೋಗಿ ಒಂದು ಕಾರ್ನರ್ಗೆ ಹೋಗಿದ ತಕ್ಷಣ ಬಂದು ಯಾರೋ ಒಬ್ಬ ಬಂದು ರಪ್ಪ ಅಂತ ಕೊಟ್ಬಿಟ್ಟು ದುಡ್ಡು ಕಿತ್ಕೊಂಡು ಹೋಗ್ಬಿಟ್ಟ. ಜೋಬಲ್ಲಿ ರಪ್ಪ ಅಂತ ನನ್ನ ಕಪಾಳ ಕೊಡ್ದು, ಜೋಬಲ್ಲಿ ಇಟ್ಟಿದ್ದು ಗೊತ್ತಾ, ಕೈಯಾಗಿ ಕಿತ್ಕೊಂಡು ಓಡೋಗ್ಬಿಟ್ಟ. ನ್ಯೂಯಾರ್ಕಲ್ಲಿ ಆಗಿರೋದು. ಜನ ಹೇಳ್ತಾರೆ ಇಂಡಿಯಾ ಪಿಕ್ ಪ್ಯಾಕೆಟ್ ಮಾಡ್ತಾರೆ ಅಂತ, ಅದನ್ನು ಕಡಿಮೆ ನಾನು ನ್ಯೂಯಾರ್ಕಲ್ಲಿ ಇಲ್ಲ
ಭಯಂಕರ ಪಿಕ್ ಪಾಕೆಟ್ ಅದು. ಇಲ್ಲಾದ್ರೆ ಅಷ್ಟೆಲ್ಲ ಹೊಡೆದಾರು.
ಹೊಡೆಯಲ್ಲ ಅಲ್ವಾ.
ಹೌದು
ಸೊ ಮತ್ತು ಅಲ್ಲಿಂದ ನಾವು ಬಾಸ್ಟನ್ಗೆ ಬಂದ್ವಿ. ಮತ್ತು ಅಲ್ಲಿಂದ ನಾವು ಬ್ರಿಡ್ಜ್ ಕ್ರಾಸ್ ಮಾಡಿ ನಯಾಗರಾ ಫಾಲ್ಸಿಗೆ ಬಂದ್ವಿ. What a beautiful Niagara Falls. ಅಮೆರಿಕಾನ ನೋಡಿದ್ದೀವಿ, ಮತ್ತು ಅಮೆರಿಕಾನ ನೋಡ್ಬಿಟ್ಟು ಸೈಡಲ್ಲಿ ಏನು ಅಂತ ಏನು ಕಾಣಲ್ಲ. ಮತ್ತು ಆ ಒಂದು ಬ್ರಿಡ್ಜ್ ದಾಟ್ಬಿಟ್ಟು ನಯಾಗರಾ ಕಡೆಯಿಂದ ನೋಡ್ತೀವಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ರೀ ಕೆನಡಾ, ಎಷ್ಟು ಕ್ಲೀನು, ಆಮೇಲೆ ಏನು ಕ್ರೈಮ್ ಏನಿಲ್ಲ, ಆರಾಮಾಗಿ ಓಡಾಡ್ತಾರೆ. ಮತ್ತು ಆ ಕೆನಡಾಯಿಂದ ನಯಾಗರಾ ಫಾಲ್ಸ್ ನೋಡಿದ್ರೆ ಭವ್ಯವಾಗಿ ಕಾಣುತ್ತೆ, ಭಾಳ ಸುಂದರವಾಗಿ ಕಾಣುತ್ತೆ. ಆವಾಗ ಅಂದ್ಕೊಂಡೆ, ಓ ಇದು ಯಾವುದೋ ಈ ಹುಳಿ ದ್ರಾಕ್ಷಿ ಕತೆ ಇದು,
ಹೌದೌದು, ಹೊಟ್ಟೆ ಕಿಚ್ಚು.
ಆಯಿತಾ. ಮತ್ತು ಅಲ್ಲಿಂದ ನಾವು ಎಲ್ಲ ನೋಡಿಕೊಂಡು ಟೊರೊಂಟೋಗೆ ಬಂದ್ವಿ. ಟೊರೊಂಟೋನಲ್ಲಿ ಇಬ್ಬರು ಒಂದು ಕ್ರಿಶ್ಚಿಯನ್ ಮಿಷನರಿಗಳ ಕೈಯಲ್ಲಿ ಸಿಗಾಕೊಂಡ್ವಿ, ಆಯಿತಾ.
ಹ್ಞೂ.
ಅವರು ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಕನ್ವರ್ಟ್ ಆಗೋಂತ ಕುತ್ಕೊಂಡ್ಬಿಟ್ರು.
ಅರೆ,
ಏನು ಮಾಡೋಣ, ಏನು ಇವಾಗ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ. ನಾವು ಈ ಕನ್ವರ್ಷನ್ ಅದೆಲ್ಲ ನನ್ನ ನಂಬಿಕೆ ಇಲ್ಲ ಸರ್ ಅದು, ಆಯಿತಾ. ಜೀಸಸ್ ಇದ್ದಾರೆ, ಪ್ರಾರ್ಥನೆ ಮಾಡ್ತೀನಿ, ಅವರು ಒಳ್ಳೇದಕ್ಕೆ ಬಂದರು, ಹಾಂ, ಎಲ್ಲರಿದ್ದಾರೆ, ನಮ್ಗೆ ಒಳ್ಳೇದೇ ಹೇಳಿದ್ದಾರೆ, ಯಾರೂ ಕೆಟ್ಟದ್ದು ಮಾಡಿಲ್ಲ, ಒಳ್ಳೇದು ಹೇಳಿದ್ದಾರೆ.
ಕೈ ಮುಗಿಯೋಣ ಅಷ್ಟೇ ಅಷ್ಟೇ.
ಯಾಕಂದರೆ ದೈವ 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 ಆತ್ಮಗಳು ಅವರು ಬಂದಿರೋದು, ನಮಗೆ ಗುರುಗಳು ಅವರು.
ಹೌದೌದು ಹೌದು ಹೌದು
ಬಟ್ ಕನ್ವರ್ಷನ್ ಆಗು ಏನು ಅಂತೆಲ್ಲ ನನಗೆ ಸ್ವಲ್ಪ ಚರ್ಚ್ಗೆ ಹೋಗ್ತೀನಿ, ನಮ್ಮ ತಾತ ಕೊಟ್ಟಿದ್ದಾರೆ ಅವರು ಆಸ್ಪತ್ರೆಗೆ ಜಾಗ ಎಲ್ಲ, ನಾವು ಬೆಳೆದಿದ್ದೀವಿ ಜೊತೆಯಲ್ಲಿ, ನಮಗೇನು ಬಟ್ ಬಲಂತ ಮಾಡೋದು ನನಗೆ ಅದೊಂಥರ ಭಾಳ ತೊಂದರೆ ಆಗೋಗ್ಬಿಡ್ತು ಸರ್ ಅದು ನನಗೆ.
ಹೌದು,
ಅವರಿಂದ ತಪ್ಪಿಸ್ಕೊಂಡು ಬಂದ್ವಿ ಕೊನೆಗೆ, ಆಯಿತಾ. ಬಂದು ಆಮೇಲೆ ನಮ್ಮ ಇವರು ಎಲ್ಲ ಇದೆಲ್ಲ ಹೇಳೋಕ್ಕೋಗಲಿಲ್ಲ ಯಾರಿಗೂ. ಅದೊಂದು ಅನುಭವ ನನಗೆ, ಕಹಿ ಅನುಭವ ಅದು.
ಕರೆಕ್ಟ್.
ಏನಕ್ಕೆ ನಾವು ಇನ್ನೊಬ್ರಿಗೆ ಬಲಂತ ಮಾಡಬೇಕಲ್ವ?
ಹೌದೌದೌದು,
ನಾವು ನಿಮ್ಮ ಮನೆ, ನಾನು ನೀವು ಬರ್ತಿದ್ದೆ ಇವಾಗ ಊಟ ಹಾಕ್ಬಿಟ್ಟು ನಿಮ್ಮನ್ನು, ನಾವು ನಿಮ್ಮನ್ನು ರೀ ನೀವು ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತ ನಾನು ಹೇಳೋಕ್ಕಾಗುತ್ತಾ ನಿಮಗೆ?
ಹೌದು. ಯಾವುದು ಬೈ ಫೋರ್ಸ್ ಯಾವುದು ಒಳ್ಳೇದಲ್ಲ.
ನ್ಯಾಯನ ಅದು ಅಲ್ವಾ? ಸೊ ಅದೊಂದು ನನಗೆ ಬೇಜಾರಾಯಿತು. ನಾನು ತಪ್ಪು ಕ್ಷಮೆ ಕೇಳ್ತೀನಿ ಯಾರಿಗಾದ್ರೂ ನೋವಾಗಿದ್ರೆ, ನಮ್ಮ ವೀಕ್ಷಕರಿಗೆ, ನಿಮ್ಮ ವೀಕ್ಷಕರಿಗೆ ಯಾರು ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ. ನಾನಿದು ಏನು ಬೇರೆ ಅರ್ಥದಲ್ಲಿ ಹೇಳಿಲ್ಲ, ಬಲವಂತ ಮಾಡಬಾರ್ದು, ಆಯಿತಾ? ಅದೊಂದು ನೋವಾಗುತ್ತೆ, ನಾನು ನೋವುಗಳನ್ನು ಹಂಚ್ಕೊತಾ ಇದ್ದೀನಿ ನಿಮಗೆ, ಸತ್ಯ ಸಂಗತಿಗಳು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್.
ಸರಿ, ಹಂಗಿಂದ ಬಂದ್ವಿ, ಟೊರೊಂಟೊ ಎಲ್ಲ ನೋಡ್ಕೊಂಡ್ವಿ. ಟೊರೊಂಟೊನೂ ಸಹ ತುಂಬ ಬ್ಯುಸಿ ಬ್ಯುಸಿ ಜಾಗ, ತುಂಬ ಸುಂದರವಾಗಿದೆ. ನ್ಯೂಯಾರ್ಕ್ಗಿಂತ ಈ 50 ಪಟ್ಟು ಚೆನ್ನಾಗಿದೆ ರೀ ಟೊರೊಂಟೊ, ಆಯ್ತಲ್ಲ. ಮತ್ತು ಜನಸಂಖ್ಯೆ ಹೆಂಗಿದೆ ಅಂದರೆ ಟೊರೊಂಟೊನಲ್ಲಿ ಎಲ್ಲರೂ ಸಮಭಾಗವಾಗಿದ್ದಾರೆ. ಇವಾಗ ಒಂದು 10,000 ಜನ ಬಿಳಿಯರು ಅಂದರೆ 10,000 ಜನ ಚೈನೀಸ್ ಇದ್ದಾರೆ, 10,000 ಜನ ಇಂಡಿಯನ್ಸ್ ಇದ್ದಾರೆ, 10,000 ಜನ ಅರಬ್ಗಳಿದ್ದಾರೆ, 10,000 ಜನ ಕರಿ ಥರ ಸಮತಾನವಾಗಿದೆ ಅಲ್ಲಿ ಟೊರೊಂಟೊ. ಅದೊಂದು ನೋಡಿ ಖುಷಿ ಆಯಿತು. ಸೊ ಮತ್ತು ಅಲ್ಲಿಂದ ಶುರುವಾಯಿತು ಸರ್ ನಮ್ಮದು ಇನ್ನು ಜರ್ನಿ. ಆಗ ಸೆಪ್ಟೆಂಬರೆಲ್ಲ ಬರ್ತಾಯಿತ್ತು. ಅಲ್ಲಿಂದ ನಾವು ಸೆನ್ಸು ಮೇರಿ ಮತ್ತು ಥಂಡರ್ ಬೇಗ ಹೋಗಬೇಕು. ಪ್ರಕೃತಿ ಅಂತೀರಾ ರೀ, ಅಮೇರಿಕಾ ಕಡಿಮೆ ಪ್ರಕೃತಿ ಇದೆ, ಕೆನಡಲ್ಲಿ ಏನು ಪ್ರಕೃತಿ. ಆ ಫಾಲಲ್ಲಿ ಆಟಮ್ ಅಂತ ಅದು ಸೀಸನ್ನು ಏನು ಸರ್, ಆಟಮ್ಗೆ ಕನ್ನಡದಲ್ಲಿ ಗೊತ್ತಿಲ್ಲ ಸರ್, ಕ್ಷಮಿಸ್ಬಿಡಿ ಅದೇನು ಅಂತ. ಆಟಮ್ಮು ಮುಂಗಾರು ಮಳೆ, ನಮ್ಮ ಬೆಂಗಳೂರಲ್ಲಿ ಮೂರಲ್ವಾ, ಮುಂಗಾರು, ಬೇಸಿಗೆ, ಆಮೇಲೆ ಚಳಿಗಾಲ.
ಹೌದು, ಚಳಿಗಾಲ.
ಅದು ಯಾವುದೂ ಅಲ್ಲ, ಆ ಎಲೆಗಳೆಲ್ಲ ಕಲರ್ ಕಲರ್, ಒಂದೆಲೆ 4 ಕಲರ್ ಆಗಿಬಿಡುತ್ತೆ ಒಂದೊಂದು ವಾರ ವಾರಕ್ಕೂ ಆ ಥರ ಚೇಂಜು.
ಅರೆ ರೇ.
ಏನು ಕಾಡೆಲ್ಲ ಕಲರು, ಏನು ಥರ ಥರವಾದ ಮರಗಳು, ಏನು ಕಲರ್ಗಳು, ಸ್ವರ್ಗ ರೀ ನೋಡೋಕ್ಕೆ.
ಹ್ಞೂ.
ಆಮೇಲೆ ತಣ್ಣಗಿದೆ, ಸೆಕೆ ಆಗಲ್ಲ, ಅಮೇರಿಕಾ ಥರ ಸೆಕೆ ಆಗಿ ಡಿಹೈಡ್ರೇಷನ್ ಆಗಿ ಎಲ್ಲ ಆಗಲ್ಲ, ಆರಾಮಾಗಿದೆ. ಜನ ಫ್ರೆಂಡ್ಲಿ. ಕಾರಲ್ಲಿ ಹೋಗ್ತಾಯಿದ್ರೆ ಕಾರಲ್ಲಿ ನಿಲ್ಲಿಸ್ಬಿಟ್ಟು ನಮಗೆ ಜ್ಯೂಸು ತಿಂಡಿ ಎಲ್ಲ ಕೊಡ್ತಾರೆ ರೀ ಕೆನಡಾನಲ್ಲಿ. ಅಷ್ಟು ಚೆನ್ನಾಗಿತ್ತು ನಮಗೆ ಅನುಭವ. ಮತ್ತು ಅಲ್ಲಿಂದ ಬಂದ್ವಿ. ಜರ್ಮನಿನಲ್ಲಿ ಏನು ಅನುಭವ ಆಗಿತ್ತು ಅದೇ ಅನುಭವ ಕರಡಿ ಜೊತೆ ಆಯಿತು ಥಂಡರ್ಮೇನಲ್ಲಿ.
ಅಯ್ಯಯ್ಯೋ
ಗ್ರಿಜ್ಲಿ ಬೇರು 9 ಅಡಿ ನಿಂತ್ಕೊಂಡ್ರೆ ಅದ್ರದ್ದು ನಮ್ಮ ಎರಡು ಕೈ ಸೇರಿದ್ರೆ ಒಂದು ಕೈ ಅದರದ್ದು, ನಮ್ಮ ಎರಡು ಬೆಳ್ಳು ಸೇರಿದ್ರೆ ಒಂದು ಉಗುರು ಅದು.
ಅಯ್ಯಯ್ಯೋ,
ಏನಾನ ಹಿಂಗಂತು ಅಂದರೆ finish, no chance of survive.
Govinda.
Lucky ಕಲ್ತಿದ್ವಲ್ಲ ಅಲ್ಲಿ ಪಾಠ, ಅದನ್ನು ಊಟ ಎಲ್ಲ ತೊಗೊಂಡೋಗಿ ಅಲ್ಲಿ ಬ್ರಾಂಚಲ್ಲಿ ಕಟ್ಬಿಟ್ವಿ. ನಾವು ದೂರ ಮಲಗಿದ್ವಿ. ಅದು ಗುರ್ರ ಗುರ್ರ ಅನ್ನೋದು ಕೇಳಿಸ್ತು. ಎದ್ವಿ, ಕಿಟಕಿ ಇದೆ ಟೆಂಟ್ಗೆ, ತೆಗೆದು ನೋಡ್ತೀವಿ, ದೈತ್ಯಾಕಾರದ ಜೀವ ಅದು.
ಹ್ಞೂ.
ನಿಂತ್ಕೊಳ್ಳುತ್ತೆ ಕರಡಿ, ನಿಂತ್ಕೊಳ್ಳುತ್ತೆ ಹಿಂಗೆ ಎರಡು ಕಾಲಲ್ಲಿ, ಕೈ ಎತ್ತುತ್ತೆ. ಅದು ರೀಚ್ ಆಗೋಕೆ ಅದನ್ನು ಹಿಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದೆ. ಮರ ಹತ್ತಿದ್ರೆ ಆ ಬ್ರಾಂಚ್ ಮುರಿದು ಬಿದ್ದೋಗ್ಬಿಡುತ್ತೆ. ಕರಡಿ ಒಳ್ಳೆ ಮರ ಹತ್ತುತ್ತೆ ಕರಡಿಗಳು, ನಮ್ಮಿಂದ ನಾವು ತಕ್ಕಾಗಲ್ಲ, ಆ ಥರ ಹತ್ತುತ್ತೆ ಕರಡಿ ಮರ.
ಹೌದು ಹೌದು.
ಸೊ ಆ ಕೊನೆಗೆ ಪುಣ್ಯ, ನಾವು ಸ್ವಲ್ಪ ದೂರದಲ್ಲಿದ್ವಿ, ನಮ್ಮ ಹತ್ರ ಏನೂ ಊಟ ಇಲ್ಲ ಅಲ್ಲಿ, ನಮ್ಮ ಪಾಡ್ ನಾವಿದ್ದೀವಿ. ಅದು ಪ್ರಾಣಿ ನೋಡಿ, ವನ್ಯಜೀವಿಗಳೇನು ಗೊತ್ತಾ, ಅವಕ್ಕೇನಾದರೂ ಅಪಾಯ ಅಂದರೆ ಮಾತ್ರ ನಮ್ಮನ್ನು ಅಟ್ಯಾಕ್ ಮಾಡೋದು, ಆಯಿತಾ?
ಇಲ್ದೇರ್ ಮಾಡೋದಿಲ್ಲ ಅದು.
ಅವಕ್ಕೆ ಅಪಾಯ ಅಂದರೆ ಮಾತ್ರ ಅಟ್ಯಾಕ್ ಮಾಡೋದು, ಇಲ್ಲಾಂದರೆ ನಾವು ಅಲ್ಲಿದ್ದರೂ ಕ್ಯಾರೇ ಮಾಡಲ್ಲ ಅವು. ಆದರೆ ನಾವು ಜನಗಳಿದ್ದೀವಿ ನೋಡಿ, ನಮ್ಗೆ ಅಪಾಯ ಆಗುತ್ತೋ ಇಲ್ಲ
ಮೊದಲು ಅದನ್ನು ಸಾಯಿಸ್ತೇವೆ.
ಮೊದಲು ಅದನ್ನು ಸಾಯಿಸ್ಬಿಡ್ತೀವಿ.
ಹೌದು.
ಎಷ್ಟು ತಪ್ಪಲ್ವಾ ಪಾಪ ಅವು ಏನೋ. ನಾನು ಅಷ್ಟೇ, ಅವತ್ತಿಂದ ನಾನು ಅರ್ಥಕೊಂಬಿಟ್ಟೆ ನೋಡಿ, ಅದಷ್ಟು ದೈತ್ಯಾಕಾರದ ಜೀವ ನಾವು ಅಲ್ಲಿದ್ದರೂ ಸಹ ನಮ್ಮನ್ನು ಏನೇನೋ ಮಾಡಿಲ್ಲ. ಅದು ಊಟ ಸಿಕ್ಕಿಲ್ಲ, ಬೇಜಾರಾಗಿ ಮಾಡ್ಕೊಂಡು ಹೊರ್ಟೋಯ್ತದು. ಬೆಳಗ್ಗೆ ಅಷ್ಟೊತ್ತು ಹೊರ್ಟೋಯ್ತದು. ನಾವು ನಿಂತರೆ ನಾವು ಹೋಗಲಿಲ್ಲ. ಅಥವಾ ಬಂದ್ವಿ. ಬಂದು ಮ್ಯಾನಿಟೋಬಾಗೆ ಬಂದ್ವಿ. ಮ್ಯಾನಿಟೋಬಾ, ವಿನ್ನಿಪೆಗ್ ಅದೆಲ್ಲ ಒಂದು ಅದು ವರ್ಲ್ಡಲ್ಲೇ ಅದು ಒಂಥರ ಫ್ಲ್ಯಾಟ್ ರೋಡ್ಗಳು. ಹಿಂಗೆ ನಿಂತ್ಕೊಂಡು ನೋಡಿದ್ರೆ 100 ಕಿಲೋಮೀಟ್ರ್ ಹಿಂಗೆ ಕಾಣುತ್ತೆ, ಈ ಕಡೆನೂ ಇನ್ನೊಂದು 100 ಕಿಲೋಮೀಟ್ರ್ ಹಿಂಗೆ ಕಾಣುತ್ತೆ. ನಮ್ಮ ಸ್ಕೇಲ್ ಎತ್ಕೊಂಡು ಒಂದು ರೂಲರ್ ಎತ್ಕೊಂಡು ಒಂದು ಗೆರೆ ಹಾಕಿದ್ರೆ ಅದೇ ಥರ ರೋಡ್ ರೀ, ಫ್ಲ್ಯಾಟ್, ಒಂದು ಹಳ್ಳೇನೂ ಇಲ್ಲ ದಿನವೂ ಇಲ್ಲ, ಫ್ಲ್ಯಾಟ್.
ಓ
300 ಕಿಲೋಮೀಟ್ರ್ ಹೊಡೆದಿದ್ದೀವಿ ಒಂದು ನನಗೆ ಸೈಕಲು ಆ ಸ್ಟ್ರೆಚ್ಚಲ್ಲಿ. ಎಲ್ಲೆಲ್ಲಿ ನಮ್ಗೆ ಡಿಲೇಗಳಾಗಿತ್ತಲ್ಲ ಅಲ್ಲೆಲ್ಲ ಕವರ್ ಮಾಡಿಬಿಟ್ರಿ. ಏನು ಹೋಗ್ಬೋದು ಸರ್, ಎಷ್ಟು ಚೆನ್ನಾಗಿದೆ ಅಂದರೆ. ಮತ್ತು ಜನನೂ ಅಷ್ಟೇ. ಮತ್ತು ಇನ್ನೊಂದು ಕಡೆ ಬಂದ್ವಿ, ರೋಡೆಲ್ಲ ಹಸಿರು ಹಸಿರು, ಹಾವುಗಳು, ಅಷ್ಟು ಹಾವುಗಳು ಆಡ್ತವೆ.
ಹೌದಾ?
ಹಾಂ, ಗಾರ್ಡನ್ ಸ್ನೇಕ್ಸ್ ಅಂತಾರೆ ಅವನ್ನ.
ಏನು ಮಾಡೋದಿಲ್ಲ,
ಏನು ನಾವೇನು ಮಾಡಲ್ಲ, ಆ ಪಾಯ್ಸನ್ ಇಲ್ಲ ಅಲ್ಲ. ಆದರೂ ಭಯ ಆಗುತ್ತಲ್ರಿ, ಹಾವು ಅಂದರೆ ಭಯ, ಪಾಯ್ಸನೋ ಅಲ್ಲೋ ಏನೋ ಯಾರು ಗೊತ್ತು, ನೋಡಿದ್ರೆ ಭಯ ಆಗುತ್ತಲ್ಲ.
ಭಯ. ಹಾಂ
ಸಣ್ಣ ಸಣ್ಣ ಇಷ್ಟು ಮ್ಯಾಕ್ಸಿಮಮ್ ಒಂದು 2 ಅಡಿ ಇರ್ತಾವೆ ಅಷ್ಟೇ.
ಹಾಂ,
ಪಟ ಪಟ ಅಂತ ಎಲ್ಲ ಕಡೆ ಓಡ್ತಾ ಇರ್ತಾವೆ ಅವು, ಆಯ್ತಲ್ಲ. ಸೊ ಒಂಥರ ಅದು ಒಂಥರ ನಮ್ಗೆ ವಿಸ್ಮಯ ಆಗೋಯ್ತು, ಏನು ಇಷ್ಟೊಂದು ಹೋಲ್ಸೇಲಾಗಿ ಹಾವುಗಳು. ಒಂದಾವು ನೋಡಿದ್ರೇ ಭಯ. ಅಲ್ಲಿ ಒಳ್ಳೆ ಹೆಂಗಸರುಗಳು ಕೂದಲೆಲ್ಲ ಸಿಕ್ಕಾಗಿ ಬಿಸಾಕಿದ್ರೆ ಹೆಂಗೆ ಹಂಗಿದಾವೆ ರೀ ಅವುಗಳು, ಅಷ್ಟೊಂದು ಹಾವುಗಳಿದಾವೆ ಆ ತೋಟ, ಅದು ಫೀಲ್ಡ್ಗಳಲ್ಲಿ, ಅಗ್ರಿಕಲ್ಚರ್ ಫೀಲ್ಡಲ್ಲಿ ಆ ತೋಟಗಳ ಮಧ್ಯೆನೇ ಹೋಗುತ್ತೆ ಟ್ರಾನ್ಸ್ ಕೆನಡಾ ಹೈವೇ ಅಂತ. ಮತ್ತು ಅಲ್ಲಿನ ಬೆಳೆಗಳು, ಒಬ್ಬ ರೈತ 500 ಎಕರೆ ಕಲ್ಟಿವೇಟ್ ಮಾಡ್ತಾನೆ ರೀ.
ಅರೆ ಅದು ಮೆಕನೈಸ್
ಎಲ್ಲ ಮೆಕನೈಸ್ಡ್, ಎಲ್ಲ ಮೆಕನೈಸ್ಡ್. ಗಂಡ ಹೆಂಡತಿ 500 ಎಕರೆ ನೋಡ್ಕೊಳ್ತಾರೆ. ಏನು ಸಾಸಿವೆ ಬೆಳೀತಾರೆ, ಆಮೇಲೆ ಏನಪ್ಪ ಹಾಪ್ಸ್ ಅಂತಾರೆ ಕುದುರೆಗಳಿಗೆ ಹಾಕೋದು, ಅದು ಬೆಳೀತಾರೆ, ಹುಲ್ಲು ಬೆಳೀತಾರೆ, ಡೈರಿ ಇಟ್ಕೊಂಡಿದ್ದಾರೆ, ಆಮೇಲೆ ಜೋಳ ಬೆಳೀತಾರೆ, ಆಮೇಲೆ ಫ್ಲಾಕ್ಸ್ ಸೀಡ್ಸ್ ಬೆಳೀತಾರೆ, ಬೇಳೆಗಳು ಬೆಳೀತಾರೆ ಸರ್.
ಎಲ್ಲ ಎಲ್ಲ ಪೆಸ್ಟಿಸೈಡ್
ನಮ್ಮ ಇಂಡಿಯಾಗೆ ಎಷ್ಟೊಂದು ಬೆಳೆ ನಾವು ರಫ್ತು ಮಾಡ್ಕೊಳ್ತೀವಿ ಗೊತ್ತಾ, ಕೆನಡಾಯಿಂದ ಕಳಿಸ್ತೀವಿ ಗೊತ್ತಾ ಭಾರತಕ್ಕೆ.
ಎಲ್ಲ ಪೆಸ್ಟಿಸೈಡ್ ಎಲ್ಲ ಬಳಸ್ತಾರೆ ಬಹುಶಃ.
ಕೆನಡಾ ಇಲ್ಲ, ಪೆಸ್ಟಿಸೈಡ್ಸ್ ಕಡಿಮೆ, ಯಾಕಂದರೆ ಇವಾಗ ಪರಿಜ್ಞಾನ ಜಾಸ್ತಿ ಆಗ್ತಾ ಇದೆ ಈಗ, ಪರಿಸರದ ಪರಿಜ್ಞಾನ.
ಹೌದು,
ಜೇನು ಹುಳುಗಳು ಸಾಯ್ತಾ ಇದ್ದಾವೆ ಪೆಸ್ಟಿಸೈಡ್ ಹೊಡೆದ್ಬಿಟ್ಟು.
ಹಾಂ,
ಜೇನು ಹುಳ ಇಲ್ಲ ಅಂದರೆ ನಾವೆಲ್ಲ ಸತ್ತೋಗ್ತೀವಿ, ಊಟ ತಿನ್ನಕ್ಕಿಲ್ದರೆ ಸತ್ತೋಗ್ತೀವಿ ಜೇನು ಹುಳ ಇಲ್ಲ ಅಂದರೆ.
ಹೌದು ಹೌದು ಹೌದು.
ಪರಾಗಸ್ಪರ್ಶ ಜೇನುಹುಳ ಮಾಡಿದಷ್ಟು ಯಾರಿಂದನೂ ಮಾಡೋಕ್ಕಾಗಲ್ಲ.
ಇಲ್ಲ, ಪ್ರಪಂಚವೇ ಮುಗಿದೋಗುತ್ತೆ.
ಜೇನುಹುಳ ಇಲ್ಲ ಅಂದರೆ ಮುಗೀತು ಕತೆ.
ಜೇನಿಲ್ಲ ಅಂದರೆ, ಜೇನಿದ್ರೆ ಮಾತ್ರ ನಾವು.
ಹಾಂ ಹೌದು. ಸೊ ಹಂಗಾಗಿ ಆ ಥರ ತುಂಬ ಸುಂದರವಾಗಿ ಅನುಭವ ಆಯಿತು ಅಲ್ಲಿ. ಯಾವುದೇ ಕೆಟ್ಟ ನಮಗೆ ಗಳಿಗೆಗಳಾಗಲಿಲ್ಲ ಅಲ್ಲಿ ಕೆನಡಾನಲ್ಲಿ, ಆಯ್ತಾ. ಮತ್ತು ಬಂದ್ವಿ, ಕ್ಯಾಲ್ಗರಿಗೆ ಬಂದ್ವಿ. ಕ್ಯಾಲ್ಗರಿನಲ್ಲಿ ಡಾಕ್ಟರ್ ಕಾಲ್ ಮಹಾದೇವ್ ಅಂತ, ರತ್ನಾಕ ಮತ್ತು ಕಾಲ್ ಮಹಾದೇವು ಅಲ್ಲಿ ಆ ಬರೋಷ್ಟೊತ್ತಿಗೆ ನಮ್ಮ ಹತ್ರ ದುಡ್ಡು ಆಲ್ರೆಡಿ ಸ್ವಲ್ಪ ಕಡಿಮೆ ಆಗೋಗ್ಬಿಟ್ಟಿತ್ತು.